ಪರಮಾತ್ಮ ಅನಾದಿ ಕಾಲದಿಂದ ಎಲ್ಲ ಅವತಾರಗಳಿಂದ ಇದ್ದವನೇ. ರಾಮನಾದ ಮೇಲೆ ರಾಮ ಅಲ್ಲ, ರಾಮನಾಗುವ ಮೊದಲು ರಾಮನೇ. ಪೂಜೆಯನ್ನು ಮಾಡುವುದರ ಕಡೆಗೆ ಗಮನ ಬಿಟ್ಟು ಹೆಂಡತಿಯ ಕಡೆಗೆ ಗಮನ ಕೊಟ್ಟು ಪೂಜೆಯನ್ನು ಮಾಡಬಾರದು. ನರ ಸಮುದಾಯದಲ್ಲಿ ಅಂತರ್ಯಾಮಿಯಾದ ಭಗವಂತನ ಕೃಪೆ ನಮಗಿದ್ದರೆ ಈ ದೊಡ್ಡದಾದ ಜವಾಬ್ದಾರಿಯನ್ನು ನಾವು ನಿಭಾಯಿಸಬಹುದು. ಗತೆ ಪುರೋಹಿತೇ ರಾಮ ಸ್ನಾತೋ ನಿಯತ ಮಾನಸಃ ಸಹ ಪತ್ನ್ಯಾ ವಿಶಾಲಾಕ್ಷ್ಯ ನಾರಾಯಣ ಉಪಾಗಮತ್. ಬೆಳಿಗ್ಗೆ ಒಂದು ಸಾಮಾನ್ಯ ಸ್ನಾನವನ್ನು ಮಾಡಿ ಸಂಕಲ್ಪ ಮಾಡಿ ಉಪವಾಸದ ಪ್ರಾರಂಭವನ್ನು ವಸಿಷ್ಠರ ಸಮ್ಮುಖದಲ್ಲಿ ಮಾಡಿದ್ದ. ಮತ್ತೆ ಸ್ನಾನ ಮಾಡಿದ್ದಾನೆ ಶ್ರೀರಾಮಚಂದ್ರ ಮಡಿಯಿಂದ ಇನ್ನೊಮ್ಮೆ, ಮಡಿ ಸ್ನಾನ ಬೇರೆ. ಮತ್ತೆ ಸ್ನಾನ ಮಾಡಿ ವಿಶೇಷವಾಗಿ ವ್ಯಾಖ್ಯಾನಕಾರರು ಬರೆಯುವ ಮಾತು ನಾನು ಹೇಳ್ತಾ ಇಲ್ಲ, ಪ್ರಾತಃ ಕಾಲದಲ್ಲಿ ಮಾಡಿದ ಸ್ನಾನ ಅಲ್ಲದೆ ಪುನಃ ಮತ್ತೊಮ್ಮೆ ವಿಶೇಷವಾಗಿ ತನ್ನ ಅನುಷ್ಠಾನಕ್ಕೆ ಉಪಾಸನಕ್ಕಾಗಿ ಸ್ನಾನ ಮಾಡಿದ ಅಂತ ಹೇಳ್ತಾರೆ. ಪುನಃ ಸ್ನಾನವನ್ನು ಮಾಡಿದ, ಶುದ್ಧವಾದ ಮಡಿಯಲ್ಲಿ ದೇವರ ಪೂಜೆಯನ್ನು ಮಾಡಬೇಕು ಅಂತ. ಲೇಭೆ ರಂಗೇಶ್ವರಂ ಹರಿಂ ಅಂತ ಇಕ್ಷ್ವಾಕು ಕುಲದಲ್ಲಿ ಇರುವಂತಹ ಸಾಕ್ಷಾತ್ ಇಕ್ಷ್ವಾಕು ವಂಶದ ಪರಂಪರೆಯಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದದ್ದು ರಂಗನಾಥ ದೇವರನ್ನು. ಅದರಂತೆ ವಾಸಿಷ್ಠ ರಾಮಾಯಣದಲ್ಲಿ ಹೇಳಿದಂತೆ ಮೂಲರಾಮದೇವರ ಪ್ರತಿಮೆ ಅದು ಕೂಡ ಇಕ್ಷ್ವಾಕು ವಂಶದಲ್ಲಿ ಪರಂಪರೆಯಿಂದ ಪೂಜೆಗೊಳ್ತಾ ಬರುವಂತಹ ಪ್ರತಿಮೆ. ಅಂತಹ ಶ್ರೀ ರಂಗನಾಥ ದೇವರು ತನ್ನದೇ ಮೂಲ ರೂಪ. ಪರಮಾತ್ಮ ಅನಾದಿ ಕಾಲದಿಂದ ಎಲ್ಲ ಅವತಾರಗಳಿಂದ ಇದ್ದವನೇ. ರಾಮನಾದ ಮೇಲೆ ರಾಮ ಅಲ್ಲ, ರಾಮನಾಗುವ ಮೊದಲು ರಾಮನೇ. ಅಂತಹ ತಾನು ನಿತ್ಯದಲ್ಲಿ ಮನೆಯಲ್ಲಿ ಪೂಜೆ ಮಾಡುವಂತಹ ಆ ಮೂಲರಾಮ ರಂಗನಾಥ, ಅದರ ಪೂಜೆಗಾಗಿ ಪರಮಾತ್ಮ ಹೊರಟಿದ್ದಾನೆ. ಸಹಪತ್ನ್ಯ ವಿಶಾಲಾಕ್ಷ ನಾರಾಯಣ ಉಪಾಗಮತ್. ತನ್ನದೇ ಆದ ರೂಪವನ್ನು ತಾನು ಪೂಜೆ ಮಾಡ್ತಾ ಇದ್ದಾನೆ, ಧ್ಯಾನ ಮಾಡ್ತಾ ಇದ್ದಾನೆ, ಉಪಾಸನೆ ಮಾಡ್ತಾ ಇದ್ದಾನೆ. ಭಗವಂತ ಮಾಡಬೇಕು ಅಂತ ತೋರಿಸಿದ ವ್ಯಾಖ್ಯಾನಕಾರರು ಸ್ವಾರಸ್ಯವನ್ನು ತಿಳಿಸ್ತಾರೆ. ವಿಶಾಲಾಕ್ಷ್ಯ ನಾರಾಯಣ ಉಪಾಗಮತ್. ಸೀತೆಯ ಜೊತೆಗೆ ಶ್ರೀರಾಮಚಂದ್ರ ಶ್ರೀರಾಮನ ಮೂಲರಾಮನ ರಂಗನಾಥನ ಪೂಜೆಗೆ ತೊಡಗಿದನಂತೆ. ಸೀತೆಯ ಜೊತೆಗೆ ಅಂತನ್ನದೇ ವಿಶಾಲಾಕ್ಷ್ಯ ಅಂತ ಹೇಳಿದರು. ಯಾಕೆ ಅಂದರೆ ಕೆಲವರು ಏನೋ ಗಂಡ ಪೂಜೆ ಮಾಡ್ತಾ ಇದ್ದಾನೆ, ಸಹಾಯ ಮಾಡಬೇಕು ಅಂತನ್ನೋದಕ್ಕೆ ಮನಸ್ಸಿಲ್ಲದೆ ಜೊತೆಗೆ ಹೋಗಿರ್ತಾರೆ, ಎಲ್ಲೋ ನೋಡ್ತಿರ್ತಾರೆ, ಬೇಸರದಿಂದ ನೋಡ್ತಿರ್ತಾರೆ. ಹಾಗಲ್ಲ, ವಿಶಾಲಾಕ್ಷ ಕಣ್ಣರಳಿಸಿ ಮೂಲರಾಮನ ಪ್ರತಿಮೆಯನ್ನ, ಆ ಶ್ರೀ ರಂಗನಾಥನ ಪ್ರತಿಮೆಯನ್ನು ಅಷ್ಟು ಭಕ್ತಿಯಿಂದ ಸೀತಾದೇವಿ ನೋಡ್ತಾ ಇದ್ದಳು. ಕಣ್ಣರಳಿಸಿ ನೋಡುವ ಭಕ್ತಿಮತಿಯಾದ ಹೆಂಡತಿಯ ಜೊತೆಗೆ ಪೂಜೆ ಮಾಡಿದ ಅಂತ ತೋರಿಸುವುದಕ್ಕೆ ವಿಶಾಲಾಕ್ಷ ಅಂತ ಜೊತೆಗೆ ಸೌಂದರ್ಯವನ್ನು ವರ್ಣನೆ ಮಾಡುವುದಕ್ಕೂ ಸಾಹಿತ್ಯದಲ್ಲಿ ವಿಶಾಲಾಕ್ಷಿ ಅಂತ ಕರೆಯುವುದುಂಟು. ಆ ದೃಷ್ಟಿಯನ್ನು ಇಟ್ಟುಕೊಂಡರೂ ಈ ವಿಶೇಷಣ ಕೊಡುವುದಕ್ಕೆ ಕಾರಣವನ್ನು ವ್ಯಾಖ್ಯಾನಕಾರರು ಬಹಳ ಸುಂದರವಾಗಿ ಹೇಳ್ತಾರೆ. ಜೊತೆಗೆ ಸೀತೆ ಇದ್ದಾಳೆ, ಜೊತೆಗೆ ಸೀತೆ ಇದ್ದರೂ ಕೂಡ ಅವಳು ವಿಶಾಲಾಕ್ಷಿ, ಉತ್ತಮವಾದ ಸೌಂದರ್ಯದ ಸಾರಳು. ಇಷ್ಟಿದ್ದರೂ ಅಂತಹ ಸೀತಾದೇವಿಯ ಕಡೆಗೆ ಗಮನ ಕೊಡದೆ ತಾನು ಪೂಜೆಯಲ್ಲಿ ಏಕಾಗ್ರ ಮನಸ್ಸಿನಿಂದ ಮುಂದೆ ಬರದಿದ್ದ ಅನ್ನುವುದು ಅವನ ವೈರಾಗ್ಯವನ್ನು ಸೂಚನೆ ಮಾಡ್ತದೆ. ಹೀಗಿರಬೇಕು ಅಂತ ಜನರಿಗೆ ತಿಳಿಸ್ತಾನೆ. ದೇವರಿಗೆ ವೈರಾಗ್ಯ ಇದೆ, ದೇವರಲ್ಲಿ ಭಕ್ತಿ ಇಲ್ಲ, ಆದರೆ ದೇವರಿಗೆ ವೈರಾಗ್ಯ ಇದೆ. ಜ್ಞಾನ ವೈರಾಗ್ಯೋಶ್ಚೈವ ಷಣ್ಣಾಂ ಭಗ ಇತೀರಣ. ಭಕ್ತಿ ಇದೆ ಅಂದರೆ ಅವನಿಗಿಂತಲೂ ದೊಡ್ಡವರಿದ್ದಾರೆ ಅಂತಾಗಬೇಕಾಗತ್ತೆ, ಅವನಿಗೆ ಯಾರೂ ದೊಡ್ಡವರಿಲ್ಲ. ತನ್ನಲ್ಲಿ ತಾನು ಪ್ರೀತಿಯನ್ನು ಮಾಡಿಕೊಳ್ತಾನೆ ಎನ್ನುವ ಅರ್ಥದಲ್ಲಿ ಸ್ವಾತ್ಮ ಸ್ನೇಹ ಇದೆ. ಆದರೆ ವೈರಾಗ್ಯ ಮಾತ್ರ ದೇವರಿಗೆ ಅವಶ್ಯವಾಗಿ ಉಂಟು. ಯಾಕೆ ಅಂದರೆ ಜಗತ್ತಿನಲ್ಲಿದ್ದದ್ದೆಲ್ಲವೂ ಅಸಾರ, ಅವನಿಗೆ ಯಾವುದರ ಬಗ್ಗೆ ರಾಗ ಇದೆ? ಯಾವುದರ ಬಗ್ಗೆಯೂ ಆಸಕ್ತಿ ಇಲ್ಲ. ಹೀಗಾಗಿ ಅಂತಹ ವೈರಾಗ್ಯ ಸ್ವರೂಪನಾದವನು ಭಗವಂತ, ಭಗವಾನ್ ಅಂತ ಕರೀತಾರೆ. ಅದಕ್ಕಾಗಿಯೇ ಆ ಪರಮಾತ್ಮನ ಭಗವತ್ವವನ್ನು, ವೈರಾಗ್ಯ ಪರಿಪೂರ್ಣತ್ವವನ್ನು ತೋರಿಸುವುದಕ್ಕಾಗಿ ಈ ವಿಶೇಷಣ. ಜೊತೆಗೆ ಮಾರ್ಗದರ್ಶನ ಉಳಿದವರಿಗೆ ಸೇವೆ ಮಾಡುವುದಕ್ಕೋಸ್ಕರ ಹೆಂಡತಿಯ ಜೊತೆಗೆ ತಾನು ಪೂಜೆಯನ್ನು ಇನ್ನನೇಕ ಸತ್ಕಾರ್ಯಗಳನ್ನು ಮಾಡಬೇಕು. ಅವಳಿಗೂ ಪುಣ್ಯ ಬರಬೇಕು, ಅವಳ ಸಹಾಯವನ್ನು ತೆಗೆದುಕೊಂಡು ತಾನು ಪೂಜೆಯನ್ನು ಮಾಡಬೇಕು, ಇದು ನಿಜ. ಆದರೆ ಪೂಜೆಯನ್ನು ಮಾಡುವುದರ ಕಡೆಗೆ ಗಮನ ಬಿಟ್ಟು ಹೆಂಡತಿಯ ಕಡೆಗೆ ಗಮನ ಕೊಟ್ಟು ಪೂಜೆಯನ್ನು ಮಾಡಬಾರದು. ಏಕಾಗ್ರ ಮನಸ್ಸಿನಿಂದ ಪೂಜೆ ಮಾಡಬೇಕು. ಇದನ್ನು ಶ್ರೀರಾಮಚಂದ್ರ ಇಲ್ಲಿ ತೋರಿಸಿದ್ದಾನೆ ಎಂಬುದಾಗಿ ವ್ಯಾಖ್ಯಾನಕಾರರು ಹೇಳುತ್ತಾರೆ. ನಾರಾಯಣ ಉಪಾಗಮತ. ಯಾಕಂದರೆ ಹೆಂಡತಿಯ ಜೊತೆಗೆ ಪೂಜೆ ಮಾಡ್ತಾ ಇದ್ದಾನೆ ಅಂತಂದರೆ ಹೆಂಡತಿಯ ಕಡೆಗೆ ಧ್ಯಾನ ಇತ್ತು ಅಂತಲ್ಲ. ನಾರಾಯಣ ಉಪಾಗಮತ, ಮನಸ್ಸು ಮಾತ್ರ ಪೂರ್ಣವಾಗಿ ಗುಣಪರಿಪೂರ್ಣನಾದ ಅಂತರ್ಯಾಮಿಯಾದ ಭಗವಂತನಲ್ಲಿ ಇತ್ತು. ನಾರ ಅಂದರೆ ಎಲ್ಲ ಜೀವರ ಸಮೂಹ, ನರ ಸಮೂಹ ನಾರ, ಅವರೆಲ್ಲರಲ್ಲಿ ಅಂತರ್ಯಾಮಿಯಾದ ಭಗವಂತ ಪಟ್ಟಾಭಿಷೇಕ ಆಗಬೇಕಾಗಿದೆ. ಬೇರೆಯವರ ದೃಷ್ಟಿಯಲ್ಲಿ ಪಟ್ಟಾಭಿಷೇಕ ಒಬ್ಬ ರಾಜನಿಗೆ ಆಗಬೇಕು ಅಂದರೆ ಎಷ್ಟು ಜನರ ಸಹಕಾರ ಬೇಕು. ಲಕ್ಷ ಲಕ್ಷ ಪ್ರಜೆಗಳ ಮನಸ್ಸು ಅದನ್ನು ನಿಯಂತ್ರಿಸಬೇಕು, ಅವರೆಲ್ಲರ ಸುಖ ದುಃಖಗಳನ್ನು ನೋಡಿಕೊಳ್ಳಬೇಕು. ಹಾಗಾದರೆ ಅವರೆಲ್ಲರ ಜವಾಬ್ದಾರಿ ಒಬ್ಬರ ಮೇಲಿದೆ ಅಂದರೆ ಇದನ್ನು ಹೇಗೆ ನಾವು ನಿಭಾಯಿಸುವುದು, ನಿರ್ವಹಿಸುವುದು ಹೇಗೆ? ಸರ್ವಾಂತರ್ಯಾಮಿಯಾದ ಆ ಭಗವಂತನ ಕೃಪೆ ನಮ್ಮ ಮೇಲೆ ಇದ್ದರೆ ಆ ಕಾರ್ಯವನ್ನು ಯಶಸ್ವಿಯಾಗಿ ನಾವು ನಿರ್ವಹಿಸಬಹುದು ಅನ್ನುವುದಕ್ಕೆ ನಾರಾಯಣನ ಎಲ್ಲ ನಾರ ನರ ಸಮುದಾಯದಲ್ಲಿ ಅಂತರ್ಯಾಮಿಯಾದ ಭಗವಂತನ ಕೃಪೆ ನಮಗಿದ್ದರೆ ಈ ದೊಡ್ಡದಾದ ಜವಾಬ್ದಾರಿಯನ್ನು ನಾವು ನಿಭಾಯಿಸಬಹುದು.
ಅದನ್ನು ಭಗವಂತ ಇಲ್ಲಿ ಸೂಚನೆ ಮಾಡ್ತಾ ಇದ್ದಾನೆ. ಎಲ್ಲರೂ ಅಷ್ಟೇ, ಯಾವುದೇ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಳುವುದಾದರೆ ನಿಮ್ಮ ನಿಮ್ಮ ಆಫೀಸುಗಳಲ್ಲಿಯೋ ನಿಮ್ಮ ನಿಮ್ಮ ಮನೆಗಳಲ್ಲಿಯೋ ಸಮಾರಂಭಗಳಲ್ಲಿಯೋ ಅನೇಕ ಜನರ ಕಂಟ್ರೋಲ್ ಮಾಡುವ ಪ್ರಸಂಗ ಇದ್ದಾಗ ನಾರಾಯಣನ ಪಾದಗಳಿಗೆ ಎರಗಿ ಸರ್ವಾಂತರ್ಯಾಮಿಯಾದ ಭಗವಂತನ ಚಿಂತನೆ ಮಾಡಿ, ನಾನು ನಿಮಿತ್ತ, ಅಂತರ್ಯಾಮಿಯಾದ ಭಗವಂತ ಈ ಎಲ್ಲ ಕಾರ್ಯಗಳನ್ನು ಸರಿಯಾಗಿ ಮಾಡಿಸಲಿ ಅಂತ ಮರಹಕ್ಕು ನೀವು ಕೇಳಿಕೊಂಡಾಗ ನಿಶ್ಚಿತವಾಗಿಯೂ ದೇವರ ಅನುಗ್ರಹ ಮಾಡ್ತಾನೆ ಎನ್ನುವುದನ್ನು ಸೂಚನೆ ಮಾಡ್ತಾರೆ ಅಂತ ವ್ಯಾಖ್ಯಾನಕಾರರು ತಿಳಿಸ್ತಾರೆ.